ಯಾವ ಬೀರಲಿಂಗೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಗುರುವಿನ ಸಲುವಾಗಿ ಗೋರರನ್ನ ಸಂಚರಿಸಿ ಹುಲಿಗಿಣ್ಣ ತಂದ ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಎನಿಸಿ ವರ್ಷಕ್ಕೊಮ್ಮೆ ದಿವಳಿಗಮಾಸೆ ಶಿವಪಾರ್ವತಿಯನ್ನು ಧರಣಿಗಿಳಿಸಿ ಮುಂಡಾಸು ಮುಯಿ ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ಯರ ಪವಿತ್ರ ಪಾದಗಳು ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಈ ಹಾಲು ಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸೊನಾಳ ಗ್ರಾಮದ ಹನುಮಂತರಾಯಗೌಡ ಬಿರಾದಾರ ಪವಿತ್ರ ಪಾದಕ್ಕೂ ಸುದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಈ ರಾಯಬಾಗ ಪಟ್ಟಣದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಹಿಂಬಾಗಿ ವಾಸಾಗಿರ್ತಕ್ಕಂಥ ನಪ್ಪ ಬಾಗಿ ಬೀರೇಶ್ವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಅವ್ರು ಯಾರ್ರಿ? ಹಾ ಹಾ ಜನಿಸಿ ಬಂದು ಹೌದು ಅನಿಸಿ ಅವ್ರು ಯಾರು ಯಪ್ಪ? ಸಲ್ಲಿಸುತ್ತ ಇವ್ರು ಯಾರು? ಹಾ ಯಾರ್ರಿ? ಇಟ್ಟುಕೊಂಡು ಹೊಡೆದೋಡಿಸಿ ಅವ್ರು ಯಾರ್ರಿ? ಹಾ ಸಲ್ಲಿಸುತ್ತ ಏನಾಯ್ತ್ರಿ? ಹೌದು ಯಾರ್ರಿ? ಸಲ್ಲಿಸುತ್ತ
ಅದಕ್ಕೆ ಮಾಡೋಣ.
ಏನಾಯ್ತ್ರಿ?
ಇವತ್ತಿನ ದಿವಸ ಈ ಪವಿತ್ರ ಪುಣ್ಯ ಭೂಮಿ ರಾಯಬಾಗ ಪಟ್ಟಣದಲ್ಲಿ
ಹಲೋ ಹೌದು, ಏನ್ ಮಾಡ್ಯಾರ್ರಿ?
ನನ್ನಪ್ಪ ಗುರು ಬೀರದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ ಕೂಡಿಸ್ಯಾರ.
ಹ ಕೂಡ್ಸ್ಯಾರಿ. ಅವು ಯಾವ್ರಿ?
ಇವು ಎರಡೂ ಸಂಘಗಳು ಯಾವ್ಯಾವಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಉತ್ನಾಳ ಗ್ರಾಮದ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಂಬದ.
ಯಾವ್ರಿ? ಹೊಸ ಮೇಳ, ಸಣ್ಣ ಮೇಳ,
ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ಲಾಕ್ ಬಂದಿರತಕ್ಕಂತ ಕಲಾವಿದರ ಸಂಘ ಯಾವ್ದಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಅದ್ ಯಾವ್ದ್ರಿ? ಹೌದು, ದೊಡ್ಡ ಮೇಳ.
ಅದು ದೊಡ್ಡದರ ಇರಲಿ ಸಣ್ಣದರ ಇರಲಿ ಬಂದಿಲ್ಲ ಮಗಲ ಮಗಲ ಬಂದಾಗ ಅದನ್ನ ಮಾತಾಡ್ಬೇಕು.
ಹಾ ಅಂದ್ರೆ ಕಾಲ್ ಕೆದರುದಂಗ ಆಗ್ತದ.
ಅಲ್ಲ, ಈಗ ಕೋರ್ಟ್ನ್ಯಾಗ ನಮ್ಮನ್ನ ಕರೆಸ್ಯಾರ.
ಇವರು ಸೈಲೆಂಟ್ ಕೆಲಸ ಇಲ್ರಿ, ಬರೇ ಇದು ವಾಯಿಲ್
ಏ ಕೋರ್ಟ್ನ್ಯಾಗ ನಮ್ಮನ್ನ ಕರೆಸ್ಯಾರ, ಮಗ್ಗಲು ವಕೀಲಿಲ್ಲ, ವಕೀಲ ಬಂದಾಗ ಕೆಲಸ ನಡೀತೈತಿ. ಹಾ, ಅಲ್ಲಿ ತನ ಸ್ವಲ್ಪ ತಡಿ.
ಹಿಂಗಾಯ್ತೇನ್ರಿ? ಏ
ಇವತ್ತಿನ ದಿವಸ ಪುಣ್ಯಾತ್ಮರ ತಮ್ಮ ಊರಿಗೆ ಕೂಡ್ಸಿರಿ.
ಕೂಡ್ಸ್ಯಾರಲ್ರಿ
ಇದು
ಉಬ್ಬು ನಮಗೂರ ಇರ್ಲಡ್ರಿ, ಅವ್ರಿಗೆ ಯಾಕ
ಇದು ನನ್ನಪ್ಪ
ನಾವು ಎದ್ದನೆ ತಲೋತೇಳ್ರಿ.
ಹೆಂಗ್ರಿ, ಇದು ನನ್ನಪ್ಪ ಗುರು ಬೀರ ದೇವರ ಪಾದಿಟ್ಟಿರ್ತಕ್ಕಂಥ ಪವಿತ್ರ ಭೂಮಿಯದ ಪುಣ್ಯಾತ್ಮರ ತಮಗೆಲ್ಲರಿಗೂ ನೆನಪಿರ್ಬೇಕು.
ಹೌದು,
ಯಾಕಂತ ಕೇಳಿದ್ರೆ ಇದು ಗುರು ಬೀರದೇವರ ಪಾದಿಟ್ಟಿರ್ತಕ್ಕಂಥ ಭೂಮಿ ಅಂದ್ರೆ ಸಾಮಾನ್ಯ ಭೂಮಿ ಅಲ್ಲ.
ಯಾಕ್ರಿ? ಅದ ಹೆಂಗ್ರಿ?
ಹೆಂಗ
ಹೆಂಗ?
ಶ್ರೀರಾಮಚಂದ್ರ ಲಕ್ಷ್ಮಣ
ಹೌದಾ?
ಶ್ರೀರಾಮಚಂದ್ರ ಲಕ್ಷ್ಮಣ ಕೂಡಿ ವನವಾಸಕ್ಕೆ ಹೋಗಿದ್ರ
ಎಲ್ರಿ?
ಸುಡ್ಗಾಡಕ. ನೋಡ್ರಿ ಮಾತಾಡ್ದಂಗಲ್ಲ ಅಲ್ಲ.
ಇಲ್ಲಿ ನನಗ ಇಲ್ಲಿ ಪೇಟಾದೊಂದು ಚಿಂತೆ ಇದೆ ಹೇಳ್ರಿ, ಅದ್ರ ಸಂಬಂಧ ಕಲ್ಮೇಶನ್.
ಶ್ರೀರಾಮಚಂದ್ರ ಲಕ್ಷ್ಮಣ ಕೂಡಿ ವನವಾಸಕ್ಕೆ ಹೋಗಿದ್ರು.
ಹೌದ್ ಹೌದು.
ಅವಾಗ ಶ್ರೀರಾಮಚಂದ್ರನ ಬಿಲ್ಲ ಬತ್ತಳಿಕೆಗಳನ್ನು ಯಾರು ಹೊತ್ಕೊಂಡಿದ್ರು?
ಯಾರು?
ಎಲ್ಲ ತಮ್ಮ ಲಕ್ಷ್ಮಣನೇ ಹೊತ್ಕೊಂಡಿದ್ದ.
ಹೌದು
ತಮ್ಮ ಲಕ್ಷ್ಮಣನ ಹೆಗಲ ಮೇಲೆ ಬಿಲ್ಲ ಬತ್ತಳಿಕೆಗಳನ್ನು ಹೊತ್ಕೊಂಡು ಹೊಂಟ. ಶ್ರೀರಾಮಚಂದ್ರ ಮುಂದೆ ಹೊಂಟಿದ್ದ.
ಹೌದು.
ಅವಾಗ ರಕ್ತ ಬೀಜಾಸುರನ ಹೊಡೆದಿರ್ತಕ್ಕಂತ ಭೂಮಿ ಒಳಗೆ ಹೆಜ್ಜೆ ಇಟ್ಟರು ಪುಣ್ಯಾತ್ಮರೇ, ಲಕ್ಷ್ಮಣನ ಭಾವ ಬದಲಾಯ್ತ.
ಏನತ್ರಿ?
ಭಾವ ಬದಲಾಗಿ ಅತ್ತಾನ ಅಣ್ಣಗ, ಏ ರಾಮ, ನಿನ್ನ ಬಿಲ್ಲ ಬತ್ತಳಿಕೆಗಳನ್ನು ನಾಯಕ ತಗೊಳ್ಳುವ, ನಿನ್ನ ಬಿಲ್ಲ ಬತ್ತಳಿಕೆಗಳನ್ನು ನೀನೇ ಹೊತ್ತುಕೋ ತಿಳ್ಕೊಂಡು ಲಕ್ಷ್ಮಣ ತಮ್ಮ ಅಣ್ಣ ರಾಮಗತಾನ.
ಏನತ್ತ? ರಾಮ, ಹಾ ಹಾ.
ಅವಾಗ ಶ್ರೀರಾಮಚಂದ್ರ ಹೊಳ್ಳಿ ನಿತ್ತ.
ಹೊಳ್ಳಿ ನಿತ್ತು.
ಹೊಳ್ಳಿ ನಿತ್ತ ತಮ್ಮಗೊಂದು ಮಾತಲ್ಲಿಲ್ಲ.
ಹಾ.
ಆಯ್ತು ತಮ್ಮ ತಾತ ತಿಳ್ಕೊಂಡು ಬಿಲ್ಲ ಬತ್ತಳಿಕೆಗಳನ್ನ ಶ್ರೀರಾಮಚಂದ್ರ ಹೊತ್ಕೊಂಡು ಹೊಂಟ.
ಹೊಂಟ ಹೊಂಟ.
ಯಾವಾಗ ರಕ್ತ ಬೀಜಾಸುರ ಹೊಡೆದಿರ್ತಕ್ಕಂತ ಭೂಮಿ ದಾಟಿ ಹೊರಗೆ ಪಾದಿಟ್ರು, ಅವಾಗ ಲಕ್ಷ್ಮಣ ತಾನ, ಎಣ್ಣ ಬಿಲ್ಲ ಬತ್ತಳಿಕೆಗಳನ್ನು ನೀನೇ ಹೊತ್ಕೊಂಡಿದ್ದಲ್ಲ ಅಣ್ಣ, ಬಿಲ್ಲ ಬತ್ತಳಿಕೆಗಳನ್ನು ನನಗೆ ಕೊಡು ಅಂದ.
ಹೌದು. ಏನತ್ತ? ಏನ? ಹಾ ಹಾ.
ಅವಾಗ ಶ್ರೀರಾಮಚಂದ್ರ
ಏನಾಯ್ತ್ರಿ? ಸ್ವಲ್ಪ ಒಂದ್ ಸ್ವಲ್ಪ ಸನ್ಮಾನ.
ತಮ್ಮ ಲಕ್ಷ್ಮಣನಾಗ ತಮ್ಮ ಲಕ್ಷ್ಮಣಗ ಬಿಲ್ಲ ಬತ್ತಳಿಕೆಗಳನ್ನ ಕೊಟ್ಟ. ಅವಾಗ ಲಕ್ಷ್ಮಣ ಕೇಳ್ತಾನ, ಎಣ್ಣ ಇಲ್ಲಿ ತನ ಬರೋ ಹೊತ್ತಿನ್ಯಾಗ ಬಿಲ್ಲ ಬತ್ತಳಿಕೆಗಳನ್ನು ನಿನ್ನ ಹೆಗಲ ಮೇಲೆ ನಾ ಹೊರಿಸಿದ, ಈಗ ನಿನಗೆ ಹೊತ್ಕೊಂಡಿರ್ತಕ್ಕಂಥ ಬಿಲ್ಲ ಬತ್ತಳಿಕೆಗಳನ್ನು ನನಗೆ ಕೇಳ್ತ್ರಿ, ಇದ್ರ ಪ್ರಭಾವ ಏನಂತ ಕೇಳ್ದ.
ಏನತ್ತ? ಏನ? ಹೌದು. ವರ್ಷದ.
ಅವಾಗ ಶ್ರೀರಾಮಚಂದ್ರ ಹೇಳ್ತಾನ, ಪುಣ್ಯಾತ್ಮರೇ, ಇದರ ಪ್ರಭಾವ ಏನದಂತ ಕೇಳಿದ್ರೆ, ನನ್ನಲ್ಲಿ ಇಂಥ ಭಾವ ಬರ್ಬೇಕಂದ್ರ ಇದರ ಪ್ರಭಾವ ಏನಪ್ಪಾ ಅಂತ ಕೇಳಿದ್ರೆ, ರಕ್ತ ಬೀಜಾಸೂರ ದುಷ್ಟ ದೈತನ ಹೊಡೆದಿರ್ತಕ್ಕಂಥ ಭೂಮಿ ಒಳಗೆ ನಾವು ಹೆಜ್ಜೆ ಇಟ್ಟಿದ್ದೇವ, ಅಂತ ದುಷ್ಟ ದೈತ ಅಡ್ಡಾಡಿರ್ತಕ್ಕಂಥ ಭೂಮಿ ಒಳಗೆ ನಾವು ಹೆಜ್ಜೆ ಇಟ್ಟಿದ್ದೇವ ಅಂತ ಹೇಳಿ ತಮ್ಮ ನಿನ್ನ ಬಲ್ಲಿ ಭಾವ ಬದಲು ಬಂದದೋ ಲಕ್ಷ್ಮಣ ಅಂತ ಹೇಳ್ತಾನ.
ಹೌದು. ಏನ್ರಿ? ಹೌದು. ಹಾ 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 ಹಾ.
ಅವಾಗ ಲಕ್ಷ್ಮಣ ಅಣ್ಣಗತ್ತಾನ, ಅಣ್ಣ ಇಂಥ ದುಷ್ಟನ ಹೊಡೆದಿರ್ತಕ್ಕಂಥ ಭೂಮಿ ಒಳಗೆ ಹೊಡೆದ್ರ ನಾವು ಹೈದು ಬಂದೇವಂದ್ರ ನಮ್ಮ ಭಾವ ಬದಲಾಗ್ಯದಂದ್ರ ಎಲ್ಲಾ ತವಲಿ ಹಿಂಗೆ ಆದ್ರೆ ಗತಿ ಹೆಂಗೋ ಅಣ್ಣ ಅಂದ.
ಏನತ್ರಿ? ಏನ? ಹೌದು.
ಅವಾಗ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣ ಹೇಳ್ತಾನ, ತಮ್ಮ ಒಂದೊಂದು ಅಂತ್ಯಗಳದಾವ, ಒಂದೊಂದು ಜಾಗಗಳದಾವ, ಒಂದೊಂದು ಜಾಗಗಳದ ಹೋದಾಕರ ಒಂದೊಂದು ಪ್ರಭಾವ ಬೀರ್ತದ ಅಂತ ಹೇಳಿ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣ ಹೇಳ್ತಾನ, ರಕ್ತ ಬೀಜಾಸುರನ ಹೊಡೆದಿರ್ತಕ್ಕಂಥ ಭೂಮಿ ಒಳಗೆ ಹೆಜ್ಜೆ ಇಟ್ರ ಭಾವ ಬದಲಾಗ್ಯದ.
ಏನತ್ರಿ? ಏನತ್ರಿ? ಹೌದು. ಅದಾವು. ಹೌದು.
ನನ್ನಪ್ಪ ಗುರು ಬಾಗಿ ಬೀರಲಿಂಗೇಶ್ವರ ಸೀಗಿ ಸಿಂಕಾಸೂರನ ಹೊಡೆದು ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡಿ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಪುಣ್ಯ ಭೂಮಿ ನಿಮ್ಮ ರಾಯಬಾಗ ಪಟ್ಟಣದಾಗ ಬೀರಪ್ಪ ಕಾಲಿಟ್ಟನ, ನಿಮ್ಮಲ್ಲಿ ಯಾವತ್ತು ಭಾವ ಬದಲಾಗುಲ್ಲ ತಿಳಿಸಬಾದ ಕೈ ತಿಳಿದ ಪುಣ್ಯಾತ್ಮರೇ.
ಮಾಡಿ ಹೌದು ಹೌದು ಹೌದು.
ನಿಮ್ಮ ಭಾವ ಬದಲಾಗಲಕ್ಕ ಸಾಧ್ಯನೇ ಇಲ್ಲ.
ಇಲ್ಲ ಇಲ್ಲ.
ಯಾಕಂತ ಕೇಳಿದ್ರೆ ಗುರು ಬೀರದೇವರ ಪಾಲಿಟ್ಟಿರ್ತಕ್ಕಂಥ ಪುಣ್ಯ ಭೂಮಿ ಇದು ಅದ.
ಹೌದು, ಪುಣ್ಯ ಭೂಮಿ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡುವಂತ ವಿಶೇಷ ಇಲ್ಲ. ಇವತ್ತಿನ ದಿವಸ ನಾವು ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಾಗ್ಲಿ ಅನೇಕ ತರ ಲೋಪದೋಷಗಳಾಗ್ತವ.
ಹೌದು, ಆಗ್ತಾವ ಆಗ್ತಾವ.
ಆಗುವಂತ ತಪ್ಪನ್ನುವಂಥದ್ದು ಬಾಜುಟ್ ಓಪನ್ ಅಂತ ಯಾವ ಪ್ರಕಾರವಾಗಿ ಸ್ವೀಕಾರ ಮಾಡಬೇಕು ಅಂತ ಕೇಳಿದ್ರೆ, ನಮ್ಮಲ್ಲಿ ಆಗುವಂತ ತಪ್ಪನ್ನುವಂಥದ್ದು ಬಾಜುಟ್ ಓಪನ್ ಅಂತ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಶರಣ ಶರಣಾರ್ಥಿಗಳನ್ನು ಹೇಳಿ.
ಅದಕ್ಕೆ ಬಹಳ ಮಾತಾಡಲಾರ್ದ ಇವತ್ತಿನ ದಿವಸ ಇಲ್ಲಿ ಹಾಡಿಕೆ ಕೇಳಾಕ ಸಾಕಷ್ಟು ಹಳ್ಳಿಗಳಿಂದ ಮಂದಿ ಬಂದಾರ. ಇಲ್ಲಿ ಪವಿತ್ರ ಭೂಮಿ ಒಳಗೆ ತಾವೆಲ್ಲರೂ ಕೂಡ್ಯಾರ.
ಹೌದು,
ಇಷ್ಟ ಅಲ್ಲದ ಮತ್ತು ನಮ್ಮ ಸಾಂಗ್ಲಿದಿಂದ ನಮ್ಮ ಬೀರೋಣ್ಣನ ಕಂಪನಿಯನ್ನು ಕೂಡ
ಏ ಬಾಳ್ ದೂರಿಂದ ಬಂದಾರಿ.
ಬಹಳ ದೂರಿಂದ ಬಂದಾರ. ಅವ್ರು ಯಾಕಂತ ಕೇಳಿದ್ರೆ ಈ ಒಡ್ಡಿ ವಾಲಗ ಸಿದ್ಧರ ಶಿವನಾಮದ ಮೇಲೆ ಅವ್ರದ್ದು ಪ್ರೇಮ ಪ್ರೇಮದ ಒಬ್ಬರದ ಹಾಡದ್ರೊಳಗೆ ಪ್ರೇಮ ಇರ್ತೈತಿ, ಇನ್ನೊಬ್ಬರದ ಕೇಳೋದ್ರೊಳಗೆ ಪ್ರೇಮ ಇರ್ತೈತಿ.
ಯಾಕ್ರಿ? ಪ್ರೇಮ ಪ್ರೇಮ ಒಬ್ ಪ್ರೇಮ ಇರ್ತದ.
ಅಂತದ ಒಂದು ಭಕ್ತಿ ಇಟ್ಟುಕೊಂಡ ಅವರು ಇವತ್ತ ಈ ರಾಯಬಾಗ ಪಟ್ಟಣಕ್ಕೆ ಆಗಮಿಸ್ಯಾರ.
ಹೌದು,
ಅವ್ರಿಗೆ ನನ್ನಪ್ಪ ಗುರು ಬೀರದೇವರ ರೇವಣಸಿದ್ಧ ಮುತ್ಯ ಮಾಳಿಂಗರಾಯ ಅವರು ಸಂಘದೊಳಗ ಅವ್ರ ಹತ್ತು ಮಂದಿ ಗೆಳೆಯರ ಒಳಗ ಯಾವತ್ತು ಒಡಕ ಬರ್ಲಾರಂತ ಶಕ್ತಿ ನನ್ನಪ್ಪ ಬೀರದೇವರು ಕೊಟ್ಟ ಅವರ ಮನೆಯೊಳಗ ಬಂಗಾರ ಹುಕ್ಕೇರ್ದಂಗ ಹುಕ್ಕಿರ್ಲ ತಿಳ್ಕೊಂಡ ಭಗವಂತನ ಪಾದದಲ್ಲಿ ಬೇಡ್ಕೊಂಡ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ವಿಶೇಷ ಇಲ್ಲ.
ಯಾಕಂತ ಕೇಳಿದ್ರ ತುಸು ಅಡವತ್ತಲ ಹಾಲಕತ್ತದ, ರಗಡ ಹಾಲಾಗ್ತತಿ.
ಅಡುತ ಎತ್ತ ಬದಲಿ ಆಗ್ಯದ, ಅದಕ್ಕೆ ಹಿಂಗ ಆಗಲಕತ್ತದ.
ಇರ್ಲಿ, ಬಗಲಾನ ಎತ್ತ ಇವತ್ತು ಬಳಗ ಹೊಡೆದದ, ಬ್ಯಾರೆ ಎತ್ತ ಹೂಟಿ ಅದು ಏನ್ ಮಾತಾಡ್ಬೇಕು ಅನ್ನೋದು ಕೂಡೋಲಾಗೈತಿ.
ಹಾ, ಇದು ಕೂಡದಲ್ಲಿ ಎರಡು ಜಗಳ ತೆಗಿವಿ ಅದಾವ ಅಂದ ಬಗ್ಗೆ ಹೆಂಗ್ ಕೊಡ್ತ
ಏ ಹುಚ್ಚ, ಹೆಂಗ ಆಲತ್ತದ ಗುರುತು ತರ ಕೇಳು.
ಹೆಂಗ
ಯಾವಾಗಲೂ ಮನುಷ್ಯನಲ್ಲಿ ಭಾವ ಸುದ್ದಿರ್ಬೇಕು.
ಬಾವ್ ಸುದ್ದಿ ಇರ್ಲಿಕ್ಕಂದ್ರಿ?
ಭಾವ ಸುದ್ದಿದ್ರೆ ಬಂಗಾರ ಆಗ್ತದ.
ಹೌದ್ರಿ?
ಹಾ, ಭಾವ ಅರುಗೇಡಿ ನಡೀತಂದ್ರ ಬಾಳೆ ಎಲ್ಲ ಸುಡುಗಾಡಕ್ ಹತ್ತಿ ಹೋಗ್ತದ.
ಹಾ, ಏನಾಗ್ತದ್ರಿ? ಹಾ ಹಾ, ಇದ್ಯಾಂಗ್ರಿ ಹೆಂಗ ಹತ್ತದ್ರಿ?
ಹ ಹೆಂಗ ಸುಡುಗಾಡಕ್ ಹತ್ತದ? ಅಣ್ಣ ಊರಾಗ ಗೌಡ್ಕಿ ಮಾಡ್ತಾನ, ಅಣ್ಣ ಊರಾಗ ಗೌಡ್ಕಿ ಮಾಡ್ತಾನ, ತಮ್ಮ ಹೊಲಕ್ ಹೋಗ್ಯಾನ.
ಹಾ, ಹೋಗ್ಯಾನ.
ತಮ್ಮ ಹೊಲಕ್ ಹೋಗಿ ಹೊಲದಿಂದ ಬರೋ ಮುಂದ ಅಣ್ಣಂದೊಂದು ಗಂಡಸ್ ಮಗ ಅದ, ತಮ್ಮಂದೊಂದು ಗಂಡಸ್ ಮಗ, ಎರಡು ಮಕ್ಕಳು ಅದಾವ. ಅಣ್ಣನ ಹೆಂಡತಿ ಅಂಗಳದಾಗ ಮುಸುರಿ ತಿಕ್ತಾಳ.
ಹೌದು,
ಅಟ್ರೊಳಗೆ ತಮ್ಮ ಹೊಲದಿಂದ ಬರೋ ಮುಂದ ಮನ್ಯಾಗ ಎರಡು ಮಕ್ಕಳದಾವ ತಿಳ್ಕೊಂಡ ಒಂದು ಕಬ್ಬಿನಗಳ ತಗೊಂಡ ಕಬ್ಬು ಮುರ್ಕೊಂಡ ಈ ಕೈಯಾಗ ಒಂದು ಕಬ್ಬ, ಈ ಕೈಯಾಗ ಒಂದು ಕಬ್ಬು ಹಿಡ್ಕೊಂಡು ಪುಣ್ಯಾತ್ಮರೇ ತಮ್ಮ ಬರ್ತಿದ್ದ.
ಏನ್ ಮಾಡ್ತಾನ್ರಿ? ತಿಳ್ಕೊಂಡ ಬ ಅವ್ರ ಕಾಲಕ್ಕ
ಅವಾಗ ಎರಡೂ ಮಕ್ಕಳು ಆ ಕಬ್ಬು ತರದು ನೋಡುದು ನೋಡಿ ಮಕ್ಕಳ ತವ, ನಮ್ಮ ಅಪ್ಪ ಕಬ್ಬು ತಗೊಂಡು ಬಂದ, ನಮ್ಮ ಅಪ್ಪನ ಕೈಯನ್ನ ಕಬ್ಬು ನಾವು ಇಸ್ಕೋಬೇಕಂತ ತಿಳ್ಕೊಂಡು ಎರಡೂ ಮಕ್ಕಳು, ಅಣ್ಣನ ಮಗ ಮತ್ತ ತನ್ನ ಮಗ,
ಏನತ್ರಿ ಓಡೋಡಿ ಬರ್ಲಾಕತ್ತಿದ್ರು.
ಎರಡೂ ಮಕ್ಕಳು ಓಡಿ ಓಡಿ ಬರ್ಲಾತಿದ್ದು. ಕಬ್ಬ ಬಡ್ಡಿ ಕಡೆ ರುಚಿ ಇರ್ತದ, ಸ್ವಾಗಿ ಕಡೆ ಕಬ್ಬ ಸೌಳು ಇರ್ತದ.
ಹಾ, ಹೌದ್ ಹೌದ್.
ಆ ಸೌಳು ಕಬ್ಬಿನ ಕಡೆ ತನ್ನ ಮಗ ಓಡಿ ಬರ್ಲಾತ್ತ ಸ್ವಾಗಿ ಕಡೆ, ಬಡ್ಡಿ ಕಬ್ಬಿನ ಕಡೆ ಅಣ್ಣನ ಮಗ ಬರ್ಲಾತ್ತ.
ಆಹಾ, ಹೆಂಗ್ರಿ?
ಇದರದ ಭಾವ ಬದಲಾಯ್ತ್ರಿ. ಏನ್ ಬದಲಾಯ್ತು?
ಏನ್ ಬದಲಾಯ್ತ್ರಿ?
ಈ ಕಬ್ಬ ರುಚಿ ಇದ್ದದ್ದು ನನ್ನ ಅಣ್ಣನ ಮಗನಿಗೆ ಹೋಗ್ತದ, ಸೌಳು ಕಬ್ಬು ನನ್ನ ತಮ್ಮನ ಮಗನಿಗೆ ಹೋಗ್ತದ ಅನ್ನೋದು ಭಾವ ಇದ್ರ ಬಲ್ಲಿ ಬದಲಾಯ್ತು.
ಹಾ, ಹೌದು.
ಎರಡೂ ಮಕ್ಕಳು ಓಡ್ಕೋತ ಓಡ್ಕೋತ ಬರ್ತಿದ್ದು, ಈ ಮಗ ಕತ್ತರಿಗೆ ಹೊಡೆದು ನೋಡಿ.
ಆಹಾ ಹಾ,
ಹ? ಹಿಂಗ ಕೈ ಕತ್ರಗೆ ಹೊಡೆದ. ಅಣ್ಣನ ಮಗ ಆಚೆ ಕಡೆ ಕಬ್ಬು ತಗೊಂಡ, ತಮ್ಮನ ಮಗ ಈಚೆ ಕಡೆ ಕಬ್ಬು ತಗೊಂಡ. ಅಂಗಳದಾಗ ಮುಸುರಿ ತಿಕ್ಕೋತ ಅಣ್ಣನ ಹೆಂಡತಿ ನೋಡಿದಳು.
ಆಹಾ.
ನೋಡಿ ಅಂದಳು, ಏ ಹುಚ್ಚ ಅಂದಳು ಮೈದನಗ.
ಏನತ್ರಿ? ಏ ಹುಚ್ಚ, ಏ ಹುಚ್ಚ,
ಹುಚ್ಚ, ಬಂಗಾರಲ್ಲ ಬೆಳ್ಳಲ್ಲ ರೊಕ್ಕಲ್ಲ ರೂಪಾಯಿ ಅಲ್ಲ, ಒಂದ ಗೇಣ ಕಬ್ಬಿಗೆ, ಒಂದ ಗೇಣ ಕಬ್ಬಿಗಾಗಿ ನಿನ್ನ ಭಾವನೆ ಬದಲು ಮಾಡಿದಂದ್ರ ಇವತ್ತು ಈ ತಿಕ್ಕಿರ್ತಕ್ಕಂತ ಮುಸುರಿ ಎರಡು ಪಾಲಾಗಿ ಮನಿ ಒಳಗೆ ಹೋಗ್ಲಿಂದಳ ಪುಣ್ಯಾತ್ಮರಿ, ಎರಡು ಪಾಲಾಗಿ ಮನಿ ಒಳಗೆ ಹೋಗ್ಲಿತ್ತಾಳ.
ಹೌದಾ? ಹಾ, ಆಹಾ, ಇದು ಭಾವ.
ಹ? ಅದಕ್ಕೆ ಭಾವ ಮೊದಲು ಮನುಷ್ಯಂದ ಸುದ್ದಿರ್ಬೇಕಂತಕ್ಕಂಥ ಮಾತನ್ನ ಹೇಳಿ ಇರ್ಲಿ.
ಹೇಳಿ.
ಬಹಳ ಮಾತಾಡ್ಲಾರ್ದೇನೆ ಬಹಳ ನಮ್ಮ ಅರಬಟ ಕಲಾವಿದರು ಬಂದಾರ.
ಹಾ, ಏನ ಏನ್ ಪ್ರಶ್ನೆ ಕೇಳವ್ರದ್ರಿ?
ಏಯ್ ಜರ ತಡಿಲ್ಲ,
ಹಾ, ಇಲ್ಲ ಟೈಮ್ ಭಾಳ ಆಗ್ಯದ ಸುಮ್ಮ.
ಬಹಳ ಮಾತಾಡ್ಲಾರ್ದೇನೆ ಒಂದು ಎರಡು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡ್ತೀನು. ಮತ್ತೆ ಮುಂದಿನ ಸಂಧಿಗೆ ಅವ್ರು ಏನೇನು ಮಾತಾಡ್ತಾರ ಮಾತಾಡ್ಲಂತಕ್ಕಂಥ ಮಾತನ್ನ ಹೇಳಿ ಒಂದು ಎರಡು ನುಡಿ ಚಾಲ ಹಾಡಿ ಸಹ ಕಲಾವಿದರಿಗೆ ಪಾಳೆ ಕೊಡು.
ನೀವು ನೀವು ಕೊಡೋದು ಕೊಳೆ ಮೇಲೆ ತಾನೇ ಹೋಗತ್ರಿ ಅದು.